ತಾಲೂಕಿನ ಅಂತರಸಂತೆ ಹೋಬಳಿಯ ಹೊನ್ನೂರುಗುಪ್ಪೆ ಗ್ರಾಮದಲ್ಲಿ ವಾಸವಿರುವ ಜಮೀನಿನ ವಾರಸುದಾರರಾದ ನಮಗೆ ಭೂ ಮಾಫಿಯಾದವರಿಂದ ಜೀವ ಭಯವಿದೆ ಎಂದು ಜವರಮ್ಮ ಆರೋಪಿಸಿದ್ದಾರೆ. ಗ್ರಾಮದ ಭೋವಿ ಜನಾಂಗದ ಹುಚ್ಚಭೋವಿ ಎಂಬುವವರಿಗೆ ಸರ್ಕಾರದಿಂದ 1973ರಲ್ಲಿ 6 ಎಕರೆ 10 ಗುಂಟೆ ಜಮೀನು ಮಂಜೂರಾಗಿದ್ದು, ತಲೆಮಾರುಗಳಿಂದ ಜಮೀನಿನಲ್ಲೇ ವಾಸವಿದ್ದೇವೆ. ತಾಲೂಕಿನಾದ್ಯಂತ ಜಮೀನಿನ ಬೆಲೆ ಹೆಚ್ಚಿರುವುದರಿಂದ ಭೂಮಾಫಿಯಾದವರು ಆಸ್ತಿ ಕಬಳಿಸಲು ಕೆಲ ಅಧಿಕಾರಿಗಳೊಂದಿಗೆ ಸೇರಿ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ನಮಗೆ ಹಿಂಸೆ ನೀಡುತ್ತಿದ್ದಾರೆ ಎಂದು ಅಳಲು ತೋಡಿಕೊಂಡಿದ್ದಾರೆ. ಸರ್ವೆ ನಂಬರ್ 1/1ರಲ್ಲಿ 4.3 ಗುಂಟೆ, 1/2ರಲ್ಲಿ 29 ಗುಂಟೆ, 1/3ರಲ್ಲಿ 31 ಗುಂಟೆ, ಸರ್ವೆ ನಂಬರ್ 2ರಲ್ಲಿ 35 ಗುಂಟೆ ಜಮೀನು ಮಂಜೂರಾಗಿತ್ತು. ಕಾಲಾನಂತರ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಸಂಚು ರೂಪಿಸಿ ನಕಲಿ ದಾಖಲೆ ಸೃಷ್ಟಿಸಿ ಆರ್ಟಿಸಿಯಲ್ಲಿ ಗ್ರಾಮ ಠಾಣ ಎಂದು ತಿರುಚಿದ್ದಾರೆ. ಈ ಭಾಗದಲ್ಲಿ ಜಮೀನಿನ ಬೆಲೆ ಗಗನಕ್ಕೇರಿರುವುದರಿಂದ ಆಸ್ತಿ ಕಬಳಿಸುವ ಹುನ್ನಾರ ಮಾಡಿದ್ದಾರೆ. ಅದಕ್ಕಾಗಿ ಆಸ್ತಿ ನಿಮ್ಮದಲ್ಲ, ನೀವು ಇಲ್ಲಿಂದ ಖಾಲಿ ಮಾಡಿ ಎಂದು ಕೆಲವರು ಮಾನಸಿಕ ದೈಹಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ಎಂದು ವಯೋವೃದ್ಧೆ ಜಯಮ್ಮ ಆರೋಪಿಸಿದ್ದಾರೆ. ಈ ಸಂಬಂಧ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ತಹಸೀಲ್ದಾರ್ ಅವರನ್ನು ಸಂಪರ್ಕಿಸಿದಾಗ ಅಧಿಕೃತ ದಾಖಲೆಗಳಲ್ಲಿ ಗ್ರಾಮಠಾಣ ಆಸ್ತಿ ಎಂದು ನಮೂದಾಗಿಲ್ಲ, ಕೇವಲ ಆರ್ಟಿಸಿಯಲ್ಲಷ್ಟೇ ನಮೂದಾಗಿರುವುದರಿಂದ ಈ ಕುರಿತು ಕ್ರಮ ವಹಿಸುತ್ತೇವೆ ಎಂದು ಅಭಯ ನೀಡಿದ್ದಾರೆ. ಎಷ್ಟಿದ್ದರೂ ಕೆಲ ಕಿಡಿಗೇಡಿಗಳು ರಾಜಕೀಯ ಒತ್ತಡಕ್ಕೆ ಮಣಿದು ನಮಗೆ ಚಿತ್ರಹಿಂಸೆ ನೀಡುತ್ತಿದ್ದಾರೆ ಎಂದು ಕುಟುಂಬಸ್ಥರು.
ಹೆಸರು ಜವರಮ್ಮ. ಅವ್ರ ಮಗಳು ಇಲ್ಲೇ ಇದ್ದೆ ನಾನು. ನಂಗೆ ಹುಷಾರಿಲ್ದೇ ಆಸ್ಪತ್ರೆಗೆ ಹೊಂಟೋದೆ. ನಾನು 10 ವರ್ಷದಿಂದ ಇಲ್ಲೇ ಇದ್ದೆ ಸರ್. ನನ್ನ ಮಗ ಕಟ್ಕೊಂಡು ನಾವು ಇರಲಿಲ್ಲ. ನಾನು ಆಸ್ಪತ್ರೆಗೆ ಹೊಂಟೋಗಿ ಸಾಯಲಿ ಅಂದ್ಕೊಂಡು ನಾವು ಬಡ ಮಾನ ಮಟನೆಲ್ಲ ಕಿತ್ಕೊಂಡು ಏನೂ ಇಲ್ದಂಗೆ ಮಾಡ್ಬಿಡ್ತಾರೆ ಸರ್. ನಮ್ಮನ್ನ ಹೊಟ್ಟೆ ಉರಿಸ್ತಾರೆ ಜನ ಇಲ್ಲಿ. ಸಖತ್ತಾಗಿ ಹೊಟ್ಟೆ ಉರಿಸ್ತೀವ್ರೆ. ನಮ್ಮ ಸ್ಥಳ ನಮಗೆ ಬಿಡೋದಿಲ್ಲ. ಹಂಗೆ ಬಂದು ಬಂದು ಮೇಲೆ ಬೀಳ್ತೀವ್ರೆ ಸರ್. ನಮ್ಮ ಅಪ್ಪನದು ಆಸ್ತಿ ಇದು, ಹುಚ್ಚ ಇದ್ದು ಅವ್ನು.
ನನ್ನ ಹೆಸರು ದಾಸಭೋವಿ ಅಂತ. ನಾನು ಹುಚ್ಚಭೋವಿ ಅವರ ಮೊಮ್ಮಗ. ನಮಗೆ ಇಲ್ಲಿ ನಮ್ಮ ತಾತ ಹುಚ್ಚಭೋವಿ ಅವರಿಗೆ 1973ನೇ ಇಸ್ವಿನಲ್ಲಿ ಸರ್ಕಾರದಿಂದ 6 ಎಕರೆ 10 ಗುಂಟೆ ಜಮೀನು ಮಂಜೂರಾಗಿರುತ್ತೆ. ಈ 6 ಎಕರೆ 10 ಗುಂಟೆ ಜಮೀನು 1/1, 1/2, 1/3 ಮತ್ತು ಸರ್ವೆ ನಂಬರ್ 2 ಇವರಲ್ಲಿ 6 ಎಕರೆ 10 ಗುಂಟೆ ಜಮೀನು ಮಂಜೂರಾಗಿ ನಮ್ಮ ತಾತ ಅವರು ಮತ್ತು ನಮ್ಮ ತಂದೆ, ನಮ್ಮ ಮಾವ ಎಲ್ಲ ಹುಚ್ಚಬಾಯಿಗೆ 7 ಜನ ಮಕ್ಕಳು, ಅವರೆಲ್ಲರೂ ಇಲ್ಲೇ ಕೂಡ ವಾಸ ಮಾಡ್ಕೊಂಡು ಜಮೀನು ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ತಾತ ಮತ್ತು ನಮ್ಮ ತಂದೆ ತಾಯಿ ಅವರೆಲ್ಲರೂ ಅವಿದ್ಯಾವಂತರು ಮತ್ತು ನಾವು ದಲಿತ ಕುಟುಂಬದವರಾಗಿದ್ದು ಬಡತನದಲ್ಲಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಅಕ್ಕಪಕ್ಕ ಇದ್ದಂಥ ಜಮೀನು ಮೇಲ್ಜಾತಿ ಜನಗಳು ಇದು ಗ್ರಾಮ ಠಾಣೆ ಇದೆ ಆಗಿದೆ, ಮುಳುಗಡೆ ಆಗಿದೆ ಅಂತ ಅಂದ್ಬಿಟ್ಟು RTC ಮೇಲೆ ಅಕ್ರಮವಾಗಿ ಸುಳ್ಳಾಗಿ ನಮೂದಿಸಿ ನಿಮ್ಮದು ಗ್ರಾಮ ಠಾಣೆ ಆಗೋಗಿದೆ, ಮುಳುಗಡೆ ಆಗೋದೆ, ನೀವು ಯಾತಕ್ಕೆ ಇಲ್ಲಿದ್ದೀರಿ, ಸರ್ಕಾರಕ್ಕೆ ಸೇರ್ಕೊಬಿಟ್ಟದೆ ನೀವು ಅಂತ ಅಂದ್ಬಿಟ್ಟು ಎದುರಿಸಿ ಬೆದರಿಸಿ ಇಲ್ಲಿಂದ ಒಕ್ಲೆಬ್ಸಿರ್ತಾರೆ.
ಈಗ ನಾವು ಗೊತ್ತಿಲ್ಲ, ನಾವು ಅವಿದ್ಯಾವಂತರು, ನಮ್ಮ ತಂದೆ ನಮ್ಮ ತಾತ ಎಲ್ಲ ಅವಿದ್ಯಾವಂತರಾದ್ದರಿಂದ ಬಡತನದಲ್ಲಿದ್ದರಿಂದ ನಮಗೆ ಕಾನೂನು ಕಟ್ಟಲೆ ಗೊತ್ತಿಲ್ಲದ ಕಾರಣ ಈ ಗ್ರಾಮ ಠಾಣೆ ಮುಳುಗಡೆ ಅಂತ RTC ಮೇಲೆ ಬರೆಸಿರೋದನ್ನ ನೋಡಿ ನಮಗೂ ಗೊತ್ತಿಲ್ಲ. ಜನಗಳೆಲ್ಲ ಹಿಂಗೆ ನಿಮ್ಮದು ಯಾತಕ್ಕಿದ್ದಾರೆ ಇಲ್ಲಿ ಗ್ರಾಮ ಠಾಣೆ ಆಗೋಗದ ಮುಳುಗಡೆ ಆಗೋಗದ, ನೀವು ಯಾತಕ್ಕಿದ್ದಾರೆ ಅಂತ ಅಂದ್ಬಿಟ್ಟು ಎದುರಿಸಿ ಬೆದರಿಸಿ ಪ್ರಾಣಭಯ ಒಡ್ಡಿದ್ರ ದೆಸೆಯಿಂದ ನಾವು ಜೀವನೋಪಾಯಕ್ಕೆ ರಕ್ಷಣೆಗೋಸ್ಕರ ನಾವು ಎಲ್ಲಿ ನಮ್ಗೆ ಸೇಫ್ಟಿ ಆಗಿರುತ್ತೆ ಅಲ್ಲಿ ಅಕ್ಕಪಕ್ಕದ ಗ್ರಾಮಗಳಲ್ಲಿ ನಾವು ವಾಸ ಇದ್ದೋ. ಅಲ್ಲಿಂದ ಇಲ್ಲಿ ತನಕ ಕೆಲವರು ಏನು ಮಾಡಿದ್ದಾರೆ, ಇಲ್ಲಿಂದ ಒತ್ತರಿಸ್ಕೊಂಡು ನಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಯಿತು ಇದು ಗ್ರಾಮ ಠಾಣೆ ಆಗಿಲ್ಲ, ಮುಳುಗಡೆ ಆಗಿಲ್ಲ, ಇದು ಬೇರೆ ಜನಗಳು ಆಸ್ತಿ ಒಡೆಯಕ್ಕೆ ಸಲುವಾಗಿ, ಮೇಲ್ಜಾತಿಯವರು ಆಸ್ತಿ ಒಡೆಯಕ್ಕೆ ಸಲುವಾಗಿ ಈ ರೀತಿ RTC ಮೇಲೆ ಅತಿಕ್ರಮವಾಗಿ ಬರೆಸಿ ನಮ್ಮನ್ನು ನಮ್ಮ ಪೂರ್ವಜರು, ನಮ್ಮ ತಾತ, ನಮ್ಮ ತಂದೆ ತಾಯಿದರೆಲ್ಲ ಒಕ್ಲೆಬ್ಸಿರೋದಂತ ಗೊತ್ತಾದ ಮೇಲೆ ಕಾನೂನಾತ್ಮಕವಾಗಿ ಈ ವಿಚಾರವಾಗಿ ನಾವು ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಆಗಿರ್ಬೋದು, ಈ AC ಅವರಾಗಿರ್ಬೋದು, ಮತ್ತು ಇವರು ತಾಲೂಕ್ ಪಂಚಾಯತಿ EO ಆಗಿರ್ಬೋದು, ಗ್ರಾಮ ಪಂಚಾಯತಿ ಅವರು ಆಗಿರ್ಬೋದು, ಮತ್ತು ತಹಸೀಲ್ದಾರ್ ಆಗಿರ್ಬೋದು, ಎಲ್ಲರ ಹತ್ರನೂ ಇದು ಗೆಜೆಟ್ ಆಗಿದೆಯಾ, ಕಬಿನಿ ಜಲಾಶಯಕ್ಕೆ ಮುಳುಗಡೆ ಆಗಿದೆ ಅಂತ ಕೇಳಿದಾಗ ಅವರು ಇದು ಯಾವುದೇ ಕಾರಣಕ್ಕೂ ಎಲ್ಲೂ ಗ್ರಾಮ ಠಾಣೆ ಆಗಿಲ್ಲ, ಮುಳುಗಡೆ ಆಗಿಲ್ಲ, ಸರ್ಕಾರ ಇದನ್ನು ಭೂ ಸ್ವಾಧೀನ ಮಾಡಿಲ್ಲ ಅಂತ ಹಿಂಬರಗಳನ್ನ ಕೊಟ್ಟಿರ್ತಾರೆ. ಆದರೂ ಕೂಡ ಇವರು ನಮಗೆ ಇಲ್ಲಿ ಬಂದರೆ ನಮ್ಮ ಜಮೀನಲ್ಲಿ ವ್ಯವಸಾಯ ಮಾಡೋಕ್ಕಾಗಲಿ ಮತ್ತೊಂದಕ್ಕಾಗಲಿ ಇಲ್ಲಿ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ನಿರಂತರವಾಗಿ ನಮ್ಮ ಮೇಲೆ ಪ್ರಾಣ ಭಯ ಬೆದರಿಕೆ ಆಗ್ತಾಯಿದ್ದಾರೆ. ಇಲ್ಲಿ ಮೇಲ್ಜಾತಿಯವರು ಮತ್ತು ಹಣ, ಅಧಿಕಾರ, ರಾಜಕಾರಣ ಇರೋಂಥ ಜನಗಳು ನಿರಂತರವಾಗಿ ಕಿರುಕುಳ ಕೊಟ್ಕೊಂಡು ನಮಗೆ ಇಲ್ಲಿ ಪ್ರಾಣ ಭಯ ಮಾಡಿ ಪ್ರಾಣ ಭಯ ಒಡ್ಡಿ ನಮಗೆ ವಿಪರೀತವಾದ ತೊಂದರೆ ಕೊಡ್ತಾಯಿದ್ದಾರೆ. ಈಗ ಇಲ್ಲಿ ನಿನ್ನೆ ಮೊನ್ನೆಯಿಂದ ಹಿಡಿದು ಯಾರೋ ತಮಿಳ್ನವ್ರನ್ನ ಕರ್ಕೊಬಂದು ಇದು ಗ್ರಾಮ ಠಾಣೆ ಇಲ್ಲೇ ವಾಸವಾಗಿದ್ದು ಇತ್ತೀಚೆಗೆ ನಾವು ನಮ್ಮನ್ನು ಒಕ್ಲಬ್ಸ ಅಂತ ಕೆಲಸ ಮಾಡಿರ್ತಾರೆ ಇವರು. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳಂತ ಏನಿದ್ದಾರೆ, ಜಿಲ್ಲಾಧಿಕಾರಿಗಳಿರ್ಬೋದು, ಉಪವಿಭಾಗಾಧಿಕಾರಿ ಆಗಿರ್ಬೋದು, ತಹಸೀಲ್ದಾರರಾಗಿರ್ಬೋದು, ತಾಲೂಕ್ ಪಂಚಾಯತಿ EO ಸಾಹೇಬ್ರಾಗಿರ್ಬೋದು, ತಹಸೀಲ್ದಾರ್ ಸಾಹೇಬ್ರಾಗಿರ್ಬೋದು, ಗ್ರಾಮ ಪಂಚಾಯತಿ PDO ಸಾಹೇಬ್ರಾಗಿರ್ಬೋದು, ನಮಗೆ ನ್ಯಾಯ ದೊರಕಿಸಿ ನಮಗೆ ಈ ದಲಿತ ಕುಟುಂಬಕ್ಕೆ ಇಷ್ಟೆಲ್ಲ ನಾವೆಲ್ಲ ಇಷ್ಟು ಕುಟುಂಬದವ್ರು ಇವತ್ತು ಬೀದಿ ಪಾಲಾಗಿದ್ದೀವಿ. ನಮಗೆ ಜೀವನಕ್ಕೆ ಬೇರೆ ಮಾರ್ಗ ಇಲ್ಲ, ಈ ಪ್ರಾಪರ್ಟಿ ಬಿಟ್ಟರೆ, ಈ ಆಸ್ತಿ ಬಿಟ್ಟರೆ, ಈ ಜಮೀನು ಬಿಟ್ಟರೆ. ಆದ್ದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ರಕ್ಷಣೆ ಕೊಟ್ಟು ನಮ್ಮ ಪಿತ್ರಾರ್ಜಿತ ಸ್ವತ್ತನ್ನು ನಮ್ಗೆ ಉಳಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀವಿ ಸರ್.
ಶಿವಸ್ವಾಮಿ, ನಾವು 1947ರಿಂದ ನಮ್ಮ ತಂದೆ ಇಲ್ಲಿರೋದು. ಉಚ್ಚಾಬೋಯಿನೂ ಕೂಡ 1960ನೇ ಇಸ್ವಿಂದು ನೋಡಿ ಇಲ್ಲಿ ವಾಸ ಇದ್ದರು. ಆ ಕಾಲದಿಂದ ಕೂಡ ಇತ್ತೀಚೆಗಂಟು ನೋಡಿ ಅವ್ರ ಆಸ್ತಿನ ನೋಡಿ ಅವರೆಲ್ಲ ಅವರೇ ಮಾಡ್ತಾ ಇರೋದು. ಈಗಲೂ ಕೂಡ ಅವರೇ ಇದನ್ನು ಇದು ಮಾಡ್ಕೊಂಡು ಹೋಗ್ತಾ ಇರೋದು. ಇತ್ತೀಚೆಗೆ ಇಲ್ಲಿ ನಮ್ಮ ಹೊನ್ನೂರು ಕುಪ್ಪೆಯಲ್ಲಿ ಏನಾಯ್ತಾ ಇದೆ ಅಂದರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾವ್ರೆ. ಇಲ್ಲಿ ಜಮೀನು ರೈಟು ಜಾಸ್ತಿ ಆಗಿರೋದ್ರಿಂದ, ಜಮೀನು ರೈಟ್ಗಳು ಜಾಸ್ತಿಯಾಗಿ 60 ಲಕ್ಷ 70 ಲಕ್ಷ ಆಗಿರೋದ್ರಿಂದ ಯಾರ್ಯಾರೋ ಬೆನಾಮಿಗಳು ಬಂದು ಇಲ್ಲಿ ಬೆನಾಮಿಗಳು ಬಂದು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಈ ಕಾನೂನು ಕಟ್ಟಲೆ ಗೊತ್ತಿಲ್ಲದವ್ರ ಆಸ್ತಿನೆಲ್ಲ ಕಬಳಿಸ್ತಾ ಇದ್ದಾರೆ ಇಲ್ಲಿ.
ಅದರಿಂದ ಅಸಿಸ್ಟೆಂಟ್ ಕಮಿಷನರಿ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಮತ್ತು ಇವರು ಗ್ರಾಮ ಪಂಚಾಯತಿಯವ್ರ ಗಮನಕ್ಕೆ ನಾನು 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 ಈಗಾಗಲೇ ಹಲವಾರು ಸಲ ತಂದಿದ್ದೀನಿ, ತಾಲೂಕು ಪಂಚಾಯತಿಯವ್ರ ಗಮನಕ್ಕೆ ತಂದಿದ್ದೀನಿ, ಎಲ್ಲರ ಗಮನಕ್ಕೂ ತಂದಿದ್ದೀನಿ. ಈಗಲಾದರೂ ಕೂಡ ಈ ಬೋವಿ ಜನಾಂಗದವ್ರಿಗೆ ಅವ್ರ ಆಸ್ತಿನ ವಾಪಸ್ಸು, ಅವ್ರು ಎಷ್ಟು ಯಾರ್ಯಾರು ಒತ್ತುವರಿ ಮಾಡವ್ರೆ ಇಲ್ಲಿ, ಅವ್ರ ಆಸ್ತಿನೆಲ್ಲ ವಾಪಸ್ ಕೊಡಿಸ್ಬೇಕು ಅಂತ ನಾನು.
ನಾವು ಹೊನ್ನೂರು ಕುಪ್ಪೆ ಮತ್ತು ಇಲ್ಲಿ ಎಲ್ಲ ಫುಲ್ಲು ಹೊನ್ನೂರು ಕುಪ್ಪೆಯಲ್ಲಿ ಲಕ್ರಿ ಸೃಷ್ಟಿ ಮಾಡಿ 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 ಎಲ್ಲ ದಬ್ಬಾಳ್ಕೆ ಮಾಡಿ ಎದುರಿಸ್ತಾರೆ. ನಮ್ಮದು ಹಂಗೆ ಮೂಲೆಯಿಂದ ಕಾಡ್ ತರದು ಬೇರ್ಕಿತ್ತಿರೋಂಥ ಆಸ್ತಿನ ಹಿಡುವಳಿಯಿಂದ ಒತ್ತುವರಿ 14/1, 32, 14/1, 14/2 ಇರೋ ಆಸ್ತಿನೂ ಹಂಗೆ ಮಾಡಿ ಲಕ್ಲಿ ಸೃಷ್ಟಿ ಮಾಡಿ ಅವ್ರು ಇಷ್ಟ ಬಂದ ಮಾಡ್ಕೊಂಡು ಇಲ್ಲಿ ಎಲ್ಲ ಜನಗಳಿಗೂ ಹೊನ್ನೂರು ಕುಪ್ಪಲ್ಲಿ ತೊಂದರೆ ಕೊಡ್ತಾರೆ. ನಮ್ಮದು 16 ನಾಲ್ಕನೇ ಜಗಳ ಒಂದ್ರಲ್ಲಿ 10 ಕುಂಟ ಅದ, ಒಂದರಲ್ಲಿ 8 ಕುಂಟ ಅದ, ಈಗ 16 ಕುಂಟ ಆಗದ. ಕುಸೇಗೌಡ ಬಸವೇಗೌಡನಿಗೆ ಒಂದರಲ್ಲಿ 20 ಕುಂಟ ಅದ, ಒಂದರಲ್ಲಿ ಈಗ 16 ಕುಂಟ ಆಗಿದ್ದದ, 28 ಕುಂಟ ಮಾಡ್ಯಾರ. ಮಾಡಿ ಇದೇ ಭೂಮಿನೂ ಹಂಗೆ ಇವ್ರಿಗೂ ಹಂಗೆ ಈ ಭೋವಿಗಳಿಗೂ ಹಂಗೆ ಒಕ್ಕಲು ಎಬ್ಬಿಸಿ ಬೆಂಕಿ ಇಡ್ತೀನಿ, ನಿಮ್ಗೆ ಹೊಲ ಮಾಡ್ತೀನಿ, ನೀವು ಎಲ್ಲಿಂದ ಬಂದವ್ರ ಹಂಗೆ ಹಿಂಗೆ ಅನ್ಕ ಇರೋ ಇದ್ದವ್ರನ್ನೂ ಸುಧಾ ಒಕ್ಲೇಸಿ ಅವ್ರನ್ನೂ ಓಡಿಸ್ತವ್ರ. ಹಂಗೆ ನಮಗೂ ಸಹ ತೊಂದರೆ ಕೊಟ್ಟು ಕೊಟ್ಟು ಓಡಿಸ್ತಾರೆ. ರಾಜಕೀಯದವ್ರು ಕಟ್ಕೋತಾರ, ದಬ್ಬಾಳಿಕೆ ಮಾಡ್ತಾರೆ. ನಮ್ಗೆ ಯಾರು ರಾಜಕೀಯದವ್ರು ನಮ್ಗೆ ಗೊತ್ತಿಲ್ಲ, ಅವಿದ್ಯಾವಂತರು ನಾವು. ನಮ್ಗೆ ಯಾರು ರಾಜಕೀಯದವ್ರು ಬರಲ್ಲ. ಹೋಯ್ತಾರ ಪೊಲೀಸ್ನವ್ರು ಹಂಗೆ ಹೇಳ್ತಾರ, ಅಲ್ಲಿ ಬೆದರಿಸ್ತಾರೆ, ಇಲ್ಲಿಗೆ ಹೋಯ್ತಾರ, ಇಲ್ಲೂ ಬೆದರಿಸ್ತಾರೆ. ನಾನು ಒಂದು ಆದಿವಾಸಿ ಮಹಿಳೆಯಾಗಿ AC DC ಆಗಿ ತಹಸೀಲ್ದಾರ್ ತಪ್ಪಿಗೆಲ್ಲ ಹೋಗಿ ಎಸಿಂದು ರಕ್ಷಣೆ ಕೊಡ್ತಾರೆ, ಡಿಸಿಂದು ರಕ್ಷಣೆ ಕೊಟ್ಟಾರ, ಬೀಚ್ನಳ್ಳಿ ಪೊಲೀಸ್ನವ್ರು ರಕ್ಷಣೆ ಕೊಟ್ಟಾರ. ಆದರೂ ಆ ರೆವಿನ್ಯೂ ಇಲಾಖೆ ಹೋಗಿ ಹೋದ್ರೆ ಇಲ್ಲಿ ಬರೋರ್ನು ಬರಕ್ಕೆ ಕೊಡಲ್ಲ. ರೆವಿನ್ಯೂ ಇಲಾಖೆಯವ್ರು ಬಂದ್ರು ಫೋರ್ಜರಿ ಮಾಡ್ಬಿಟ್ರಲ್ಲ, ಬರಕ್ಕೆ ಮಾಡಲ್ಲ. ಲಕ್ಲಿ ತುಂಬ ಸೃಷ್ಟಿ ಮಾಡ್ಯಾರ ಈ ಹೊನ್ನೂರು ಕುಪ್ಪ ಏರಿಯಾದಲ್ಲಿ. ಇವ್ರು ಒಬ್ರಿಗೆ ಅಂತೆಲ್ಲ ಭವಿಯವ್ರಿಗೆ ಎಲ್ಲರಿಗೂ ಮಾಡ್ಯಾರ, ಭವಿಯವ್ರಿಗೂ ಮಾಡ್ಯಾರ, ನಮಗೂ ಮಾಡ್ಯಾರ.